ಹಾಯ್ ಹಲೋ ಸ್ನೇಹಿತರೆ, welcome back to my channel. ಶುಕ್ರವಾರದಂದು ಲಕ್ಷ್ಮಿಯನ್ನು ಒಲಿಸ್ಕೊಂಡ್ರೆ ಜೀವನದಲ್ಲಿ ಯಾವುದೇ ಸಮಸ್ಯೆಗಳು ಕೂಡ ಇರೋದಿಲ್ಲ. ಸಕಲ ಐಶ್ವರ್ಯ ಆ ವ್ಯಕ್ತಿಯ ಜೀವನದಲ್ಲಿ ಇರುತ್ತೆ. ಇನ್ನು ಶ್ರೀಮಂತರಾಗಲು, ಕೋಟ್ಯಾಧಿಪತಿಯಾಗಲು ನೀವು ಬಯಸೋರಾದರೆ ಶುಕ್ರವಾರ ರಾತ್ರಿ ನಿಮ್ಮ ಪತ್ನಿಗೆ ಈ ಒಂದು ವಸ್ತುವನ್ನು ತಿನ್ನಿಸ್ಬೇಕಾಗತ್ತೆ. ಹಾಗಾಗಿ ಆ ವಸ್ತು ಯಾವುದು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಸನಾತನ ಧರ್ಮದಲ್ಲೂ ಕೂಡ ವಾರದ ಪ್ರತಿಯೊಂದು ದಿನವೂ ಕೂಡ ಆಯಾ ದೇವರ ಪೂಜೆಗಳನ್ನು ಮಾಡಲಾಗುತ್ತೆ. ಅದೇ ರೀತಿಯಾಗಿ ಶುಕ್ರವಾರದ ದಿನದಂದು ಕೂಡ ನಾವು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಸಂಪ್ರದಾಯ ಕೂಡ ಇದೆ. ಇನ್ನು ಶುಕ್ರವಾರದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸೋದ್ರಿಂದ, ಆಕೆಯ ಮಂತ್ರಗಳನ್ನು ಪಠಿಸೋದ್ರಿಂದ ಇನ್ನು ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ನೆಲೆಸುವಂತೆ ಮಾಡಬಹುದು. ನಾವು ಮಾಡುವ ಚಿಕ್ಕ ಪುಟ್ಟ ತಪ್ಪುಗಳಿಂದಲೂ ಕೂಡ ಲಕ್ಷ್ಮೀ ದೇವಿ ಕೋಪಗೊಂಡು ಮನೆಯಿಂದ ಹೊರಟು ಹೋಗ್ತಾಳೆ. ಇನ್ನು ಲಕ್ಷ್ಮಿ ಯಾವ ಮನೆಯಲ್ಲಿ ನೆಲೆಸ್ತಾಳೋ ಆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ತುಂಬಿರುತ್ತೆ. ಇನ್ನು ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಬೇಕಾದ್ರೆ ಕೇವಲ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡು ಬಂದರೆ ಸಾಕಾಗದು. ಮನೆಯ ಮಹಿಳೆಯರನ್ನು ಗೌರವದಿಂದ ನಡೆಸ್ಕೊಳ್ಬೇಕಾಗತ್ತೆ. ಯಾವ ಮನೆಯಲ್ಲಿ ಮಹಿಳೆ ನಗು ನಗುತ್ತಾ ಸುಖವಾಗಿರ್ತಾಳೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಸದಾ ಕಾಲ ನೆಲೆಸಿರ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಪತಿಯ ಏಳಿಗೆ, ಅಭಿವೃದ್ಧಿ ಎಂತಹದ್ದೇ ಆದರೂ ಕೂಡ ಆತನ ಪತ್ನಿಯ ಮೇಲೆ ಅವಲಂಬಿತವಾಗಿರುತ್ತೆ. ಪತ್ನಿಯನ್ನು ಗೌರವದಿಂದ ನೋಡಿಕೊಳ್ಳುವ ಪತಿಯು ಕೋಟ್ಯಾಧಿಪತಿಯಾಗ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. ಅದರಲ್ಲೂ ನಾವು ಶುಕ್ರವಾರದ ದಿನದಂದು ಪತಿ ಪತ್ನಿಗೆ ಈ ಒಂದು ವಸ್ತುವನ್ನು ನೀವು ತಿನ್ನಿಸಿದ್ರೆ ಸಾಕು, ಲಕ್ಷ್ಮಿ ಆತನನ್ನು ಕೋಟ್ಯಾಧಿಪತಿಯನ್ನಾಗಿ ಮಾಡ್ತಾಳೆ, ಕುಬೇರನನ್ನಾಗಿ ಲಕ್ಷ್ಮೀ ದೇವಿ ಮಾಡ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಶುಕ್ರವಾರ ಹೆಂಡತಿಗೆ ಯಾವ ಒಂದು ವಸ್ತುವನ್ನು ತಿನ್ನಿಸ್ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಶುಕ್ರವಾರದ ದಿನದಂದು ನೀವು ಲಕ್ಷ್ಮೀ ದೇವಿಯು ಸಂತೋಷದ ರೂಪದಲ್ಲಿ ಇರ್ತಾಳೆ. ಹಾಗಾಗಿ ನೀವು ಈ ದಿನ ಆಕೆಗೆ ಕೋಪ ಬರುವಂತಹ ಯಾವುದೇ ಕೆಲಸಗಳನ್ನು ಕೂಡ ನೀವು ಮಾಡಬಾರ್ದು. ನೀವು ಶುಕ್ರವಾರದಂದು ಮನೆಯ ಮಹಿಳೆಯರಿಗೆ, ಅದರಲ್ಲೂ ಪತ್ನಿಗೆ ಹೆಚ್ಚು ಸಂತೋಷವನ್ನು ನೀಡಬೇಕಾಗತ್ತೆ. ಈ ಕಾರಣಕ್ಕಾಗಿ ನೀವು 7 ಶುಕ್ರವಾರಗಳ ಕಾಲ ನಿಮ್ಮ ಪತ್ನಿಗೆ ಈ ಬಿಳಿ ಬಣ್ಣದ ರಸಗುಲ್ಲವನ್ನು ತಿನ್ನಿಸ್ಬೇಕು. ಈ ರೀತಿ ಮಾಡೋದು ಎಷ್ಟು ಪರಿಣಾಮಕಾರಿಯಾಗಿರುತ್ತೆ ಅಂದರೆ 2-3 ಶುಕ್ರವಾರಗಳಲ್ಲಿ ನೀವು ಇದರ ಬದಲಾವಣೆಯನ್ನು ಕಾಣಲು ಸಾಧ್ಯವಾಗುತ್ತೆ ಅಂತಲೇ ಹೇಳ್ಬೋದು. ಅಂತಂದರೆ ನೀವು 7 ವಾರಗಳು ತಿನ್ನಿಸ್ಬೇಕಾಗತ್ತೆ. 7 ವಾರಗಳಲ್ಲಿ ನೀವು ನಿಮಗೆ ಒಂದು 2-3 ವಾರಗಳು ನೀವು ಪ್ರತಿ ಶುಕ್ರವಾರನೂ ನೀವು ರಸಗುಲ್ಲವನ್ನು ತಿನ್ನಿಸ್ಬೇಕು. ಅದರಲ್ಲಿ 2 ವಾರ ಅಥವಾ 3 ವಾರ ಕಳೆಯೋದ್ರಲ್ಲಿ ನಿಮ್ಮಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನೀವೇ ನೋಡ್ಬೋದು ಸ್ನೇಹಿತರೆ. ಹೀಗಾಗಿ ನೀವು ಶುಕ್ರವಾರ ನೀವು ನಿಮ್ಮ ಪತ್ನಿಯನ್ನು ನೀವು ನೋಡ್ಕೊಳ್ಳೋದ್ರಿಂದ, ಆಕೆಗೆ ಸಿಹಿಯನ್ನು ತಿನ್ನಿಸೋದ್ರಿಂದ ಲಕ್ಷ್ಮಿ ನಿಮಗೆ ಧನ ಸಂಪತ್ತನ್ನು ನೀಡ್ತಾಳೆ. ಹೆಂಡತಿಗೆ ನೀವು ರಾತ್ರಿ ಸಮಯದಲ್ಲೇ, ಅದರಲ್ಲೂ ನಾವು ಶುಕ್ರವಾರದ ದಿನ ರಾತ್ರಿ ಮಲಗೋ ಸಮಯದಲ್ಲಿ ರಸಗುಲ್ಲವನ್ನು ತಿನ್ನಿಸ್ಬೇಕಾಗತ್ತೆ.
ಈ ರೀತಿಯಾಗಿ ತಿನ್ನಿಸೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಿ ನಿಮ್ಮನ್ನು ಕೋಟ್ಯಾಧಿಪತಿಯಾಗಿ ಧನವಂತರಾಗಿ ಮಾಡ್ತಾಳೆ ಅನ್ನೋ ನಂಬಿಕೆ ಕೂಡ ಇದೆ. ಇನ್ನು ಪೌರಾಣಿಕ ನಂಬಿಕೆಗಳ ಪ್ರಕಾರ ಪತ್ನಿಗೆ ರಸಗುಲ್ಲವನ್ನು ತಿನ್ನಿಸೋದು ಹಿಂದೆ ಸಾಕಷ್ಟು ಕಾರಣಗಳು ಕೂಡ ಇವೆ. ಬಿಳಿ ಬಣ್ಣವು ಲಕ್ಷ್ಮೀ ದೇವಿಗೆ ಪ್ರಿಯವಾದ ಬಣ್ಣ ಹಾಗೂ ಲಕ್ಷ್ಮಿ ಮಹಿಳೆಯರಿಗೆ ಶೀಘ್ರದಲ್ಲೇ ಕೂಡ ಒಲಿತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಶುಕ್ರವಾರದಂದು ರಾತ್ರಿ ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ಕೆಲಸಗಳನ್ನು ಮಾಡೋದ್ರಿಂದ ಧನಾಗಮನವಾಗೋದು. ಇದಕ್ಕೆ ಸಂಬಂಧಿಸಿದಂತೆ ಒಂದು ಪುರಾಣದ ಕಥೆಯೂ ಕೂಡ ಇದೆ. ಇದರ ಪ್ರಕಾರ ನಾರಾಯಣನು ಕೂಡ ಲಕ್ಷ್ಮೀ ದೇವಿಗೆ ಪ್ರತಿನಿತ್ಯವೂ ರಸಗುಲ್ಲವನ್ನು ತಿನ್ನಿಸ್ತಾನೆ ಎನ್ನುವ ಕತೆ ಕೂಡ ಇದೆ. ಇದನ್ನು ನಾವು ಪೂರಿ ಜಗನ್ನಾಥ ದೇಗುಲಗಳಲ್ಲಿ ನೋಡಬಹುದು. ಸುಮಾರು 1000 ವರ್ಷಗಳಿಂದ ಪೂರಿ ಜಗನ್ನಾಥ ದೇವಾಲಯದಲ್ಲಿ ಜಗನ್ನಾಥನು ಲಕ್ಷ್ಮೀ ದೇವಿಗೆ ಬಿಳಿ ರಸಗುಲ್ಲವನ್ನು ತಿನ್ನಿಸ್ತಾನೆ. ಜಗನ್ನಾಥನು ಗುಂಡೀಚಾ ದೇವಾಲಯಕ್ಕೆ ಹೋದಾಗ ಅಲ್ಲಿ ದೇವಿಯು ಆತನ ಮೇಲೆ ಕೋಪಿಸಿಕೊಂಡಿರ್ತಾಳೆ. ಅಲ್ಲಿಂದ ಹಿಂತಿರುಗಿ ಬಂದ ನಂತರ ಆಕೆಯ ಕೋಪವನ್ನು ಕಡಿಮೆ ಮಾಡಲು ಜಗನ್ನಾಥನು ಆಕೆಗೆ ರಸಗುಲ್ಲವನ್ನು ತಿನ್ನಿಸಿದನು. ಅಂದಿನಿಂದ ಇಂದಿನವರೆಗೂ ಇಲ್ಲಿ ಈ ಸಂಪ್ರದಾಯವನ್ನು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಶುಕ್ರವಾರದಂದು ಪತ್ನಿಗೆ ಕೇವಲ ರಸಗುಲ್ಲವನ್ನು ಮಾತ್ರ ಅಲ್ಲ, ಆಕೆಗೆ ಪ್ರಿಯವಾದ ವಸ್ತುಗಳನ್ನು ಕೂಡ ನೀವು ಉಡುಗೊರೆಯಾಗಿ ನೀಡೋದ್ರಿಂದ ಲಕ್ಷ್ಮೀ ದೇವಿ ನಿಮ್ಮನ್ನು ಆಶೀರ್ವಾದಿಸ್ತಾಳೆ. ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಲು ಬಯಸುವ ವ್ಯಕ್ತಿಯು ಮೊದಲು ತನ್ನ ಹೆಂಡತಿಯನ್ನು ಸಂತೋಷದಿಂದ ಇಟ್ಕೊಳ್ಬೇಕಾಗತ್ತೆ. ಯಾವ ಮನೆಯಲ್ಲಿ ಪತ್ನಿ ಮಹಿಳೆ ಸಂತೋಷದಿಂದ ಇರ್ತಾಳೋ ಆ ಮನೆ ಅಭಿವೃದ್ಧಿ ಅನ್ನೋದು ಆಗ್ತಾ ಹೋಗುತ್ತೆ. ಯಾವ ಮನೆಯಲ್ಲಿ ಹೆಂಗಸರು ಸಂತೋಷವಾಗಿರ್ತಾರೆ ಆ ಮನೆ ಸುಖವಾಗಿರುತ್ತೆ. ತಾಯಿ ಆಗ್ಬೋದು, ತಂಗಿ ಆಗ್ಬೋದು, ಅಕ್ಕ ಆಗ್ಬೋದು, ಹೆಂಡತಿ ಆಗ್ಬೋದು, ಮಗಳಾಗ್ಬೋದು, ಎಲ್ಲ ಹೆಂಗಸರು ಕೂಡ ಮನೆಯಲ್ಲಿ ಲಕ್ಷ್ಮೀ ದೇವಿರ ಇದ್ದ ಹಾಗೆ. ಅದಕ್ಕೋಸ್ಕರ ನೀವು ಮನೆಯ ಹೆಂಗಸರ ಮೇಲೆ ಕಿರ್ಚಾಡೋದು, ಕೋಪ ಮಾಡ್ಕೊಳ್ಳೋದು, ಕೆಟ್ಟದಾಗಿ ಬೈಯೋದು, ಗಲಾಟೆಗಳು ಮಾಡೋದು ಈ ರೀತಿಯಾಗಿ ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಹಾಗಾಗಿ ನಾವು ಮೊದಲು ಹೆಂಗಸರಿಗೆ ಆದ್ಯತೆಯನ್ನು ಕೊಡಬೇಕು. ಅವರು ಕೂಡ ತುಂಬ ಚೆನ್ನಾಗಿ ನಿಮ್ಮನ್ನು ನೋಡ್ಕೊತಾರೆ. ಅದಕ್ಕೋಸ್ಕರ ಮೊದಲು ಮನೆಯ ಹೆಂಗಸರನ್ನು ನೀವು ಚೆನ್ನಾಗಿ ನೋಡ್ಕೊಳ್ಳೋದು, ಅವರಿಗೆ ಅವ್ಯಾಚ ಶಬ್ದಗಳು ಅಂದರೆ ಕೆಟ್ಟ ಶಬ್ದಗಳಿಂದ ಮಾತನಾಡ್ಸೋದಾಗಲಿ ಅಥವಾ ಅವ್ರಿಗೆ ಹೊಡೆಯೋದಾಗಲಿ ಬೈಯೋದಾಗಲಿ ಯಾವುದೇ ಕಾರಣಕ್ಕೂ ಈ ರೀತಿಯಾಗಿ ಮಾಡಬಾರ್ದು. ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಮನೆಯಲ್ಲಿ ಹೆಂಡತಿ ಎಷ್ಟು ಚೆನ್ನಾಗಿ ನಗ್ನಗ್ತಾ ಚೆನ್ನಾಗಿರ್ತಾಳೋ ಗಂಡ ಅಷ್ಟೇ ಚೆನ್ನಾಗಿ ಕೋಟ್ಯಾಧಿಪತಿ ಆಗ್ತಾನೆ, ಧನವಂತನಾಗ್ತಾನೆ ಅಂತಲೇ ಹೇಳ್ಬೋದು. ಹಾಗಾಗಿ ಇಂದಿನಿಂದ ಎಲ್ಲರೂ ಕೂಡ ನಿಮ್ಮ ಹೆಂಡತಿಗೆ ರಸಗುಲ್ಲವನ್ನು ತಿನ್ನಿಸಲು ಪ್ರಾರಂಭ ಮಾಡಿ. 7 ವಾರಗಳಿದೆ, 7 ವಾರಗಳು ತಿನ್ನಿಸ್ಬೇಕು ಅಂತಿದೆ. ಅದರಲ್ಲಿ ನಿಮಗೆ 2 ವಾರ ಅಥವಾ 3 ವಾರದಲ್ಲಿ ನಿಮಗೆ ಬದಲಾವಣೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ, ಎಲ್ಲರೂ ಅಭಿವೃದ್ಧಿಯಾಗಿ ಕೋಟ್ಯಾಧಿಪತಿಯಾಗಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.